ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ. Welcome back to Arjusharu YouTube channel. ಕಾಣಲ್ರನ ಕಾಣತ್ರಿ? ಹೆಂಗದಿರಿ ಎಲ್ಲಾರು? ನೀವೆಲ್ಲಾರು ಆರಾಮದಿರ ಅನ್ಕೊಂಡ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರ ಅಡ್ವಾನ್ಸ್ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ ಸಾಹೇಬ್ರು ನೋಡ್ರಿ ಕಾಣತ್ತಾರ ಅನ್ಕೊಂತೀನಿ, ತೋರಿಸ್ತೇನೆ ತೋರಿಸ್ತೀನಿ. ಕುಂತ್ ಬಿಟ್ಟಾರಿ ಹಿಂಗ.
ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಬೆಳಕಿನ ಹಬ್ಬ, ಎಲ್ಲಾರು ಬಾಳ ಒಳಗ ಬೆಳಕು ತರ್ಲಿರಿ.
ಈ ಬೆಳಕಿನ ಹಬ್ಬ ಎಲ್ಲರ ಜೀವನದಾಗ ಒಂದು ಹೊಸ ಬೆಳಕನ್ ತರ್ಲಿ. ಹೌದಾ? ಜೀವನದಾಗ ನೀವು ಅನ್ಕೊಂಡಿದಂತ ಕೆಲಸ ಆದಷ್ಟು ಬೇಗ ನೆರವೇರಲಿ ಆ, ಅಂತ ಹೇಳ್ಕೊಂತ ನಾವ್ ಏನೇನ್ ತೊಗೊಂಬಂದೀವಿ, ಏನೇನ್ ಸೆಲೆಬ್ರೇಷನ್ ಮಾಡ್ಬೇಕಂತ ಮಾಡೀವಿ ನಿಮ್ಗೆ ತೋರಿಸ್ತೀನಿ. ಈ ಲೈಟ ದೇವ್ರಿಂದ ತಂದಿವ್ರಿ. ಇದು ಮನಿ ಹೊರಗ್ ಹಾಕ್ಬೇಕಂತ ಹೇಳಿ ಡೆಲ್ಲಿ ಅಂದಿದೆ, ಡೆಲ್ಲಿಯಾಗ ಯೂಸ್ ಮಾಡಿದ್ವಿ ಆಲ್ರೆಡಿ. ಇದನ್ನ ಹೇಳಿದ್ನಲ್ಲ, BEDROOM ದಾಗ ಸ್ವಲ್ಪ ಏನೋ ಚೇಂಜಸ್ ಇರ್ಲಿ ಅಂತೇಳಿ ಇದನ್ನ ತಗೊಂಡಿನಿ. ಆಕ್ಚುಲಿ ಇದ್ರಾಗ ಮಸ್ತ್ ಐತಿ. ಇದ ಏನಪ್ಪಾ ಅಣ್ಣ BEDROOM ಯಾಕೆ ಕೇಳ್ಬೋದ.
ಬಾಳ BEDROOM ಕೈ ಆಕತೈತಿ.
ಒಂಥರ ನಮ್ BEDROOM ಕತ್ಲ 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 ಅನ್ಸೈತಿ, ಸ್ವಲ್ಪ ಬ್ರೈಟ್ ಆಗಿರ್ಲಿ ಅಂತ ಹೇಳಿ ನಾನೊಂದು ಬ್ರೈಟ್ನೆಸ್ ಬರ್ಲಿ ಅಂತ ಹೇಳಿ ಇದನ್ನ ಪರ್ಮನೆಂಟ್ ಫಿಕ್ಸ್ ಮಾಡೋದು ಮಾಡೀನಿ ಇದನ್ನ.
ದೀಪಾವಳಿಗೆ ಸ್ವಲ್ಪ ಬ್ರೈಟ್ನೆಸ್ ಬರ್ಲಿ ಅಂತ. ಹ್ಮ್
ಅದಾದ್ಮೇಲೆ ಬಾಯಿಯವರ ತಂದಾರಿ ಹಚ್ಚೇವು ಕನ್ನಡದ ದೀಪ ಅಂತ ಹೇಳಿ.
ಮೂವತ್ ರೂಪಾಯಿಕ್ ಆರ್ ಅಂದ್ರಿ, ಆರ್ ದೀಪ ಹೋದ್ಸಲದ್ದು ಅದಾವು. ಏನ್ ಅಕ್ಕ ಆರ ತಂದಿಯಲ್ಲ ಅಂತ ಅನ್ನಕ್ ಹೋಗ್ಬೇಡ್ರಿ.
ಏನ ಸ್ಪೆಷಲಿ ನಿಮಗೆ ಹೇಳ್ಬೇಕಂತಂದ್ರ ನಮ್ಮ ಬಾಯಿಯವರಿಗೆ ಒಂದು ಫಸ್ಟ್ ಕ್ಲಾಸ್ ಒಂದು ಗಿಫ್ಟ್ ಕೊಟ್ಟಾರ್ರಿ. ಆಕಿ ಸೀರೆ ತೊಗೊಂಬಂದಾಳ, ಆ ಸೀರೆಯಾಗ ಒಂದ ಗಿಫ್ಟ್ ಕೊಟ್ಟಾರ.
ಓಪನ್ ಮಾಡ್ತಾರ ಸೀರೆ
ಆ ಗಿಫ್ಟ್ ನಿಮಗ ಏನ್ ಗಿಫ್ಟ್ ಕೊಟ್ಟಾರ ಅಂತೇಳಿ, ಇದ್ರಾಗ ಏನ್ ಇರ್ಬೋದು ಅಂತೇಳಿ ಗೆಸ್ ಮಾಡ್ರಿ ನೀವು.
ಗೆಸ್ ಮಾಡ್ರಿ. ಅಲ್ಲಿ ಮಟ ಕಾಯಿರ್ ಲಾಸ್ಟ್ ಮಟ. ಅದಲ್ದ ನಮ್ ಸಾಹೇಬ್ರಿಗುನು ಅವ್ರ ಇದ್ರೊಳಗ ಗಿಫ್ಟ್ ಕೊಟ್ಟಾರ. ನಿಮ್ದ ಇಲ್ಲ, ಎರಡು ಗಿಫ್ಟ್ ಸ್ವೀಟ್ ಕೊಟ್ಟಾರ.
ಆ, ನನಗೂ ಗಿಫ್ಟ್ ಕೊಟ್ಟಾರ. ಸೀರೆ ಈ ರೀತಿ ಐತಿ ನೋಡ್ರಿ. ಹೌದಾ? ಇದ್ರಾಗ ಏನೈತಂದೆ
ಏನ್ ಸೀರೆ ಬ್ಲೌಸ್ ಅಷ್ಟೇ ಅಸ್ತಾರ್ ನಾ ತಗೋ.
ಸೀರೆ ಇದನ್ನ ಓಪನ್ ಯಾಕೆ ಮಾಡ ಮಾಡಕ್ ಮಾಡಿ ತೋರ್ಸಿಲ್ರಿ ಅಂತ ಅನ್ನಕ್ ಹೋಗ್ಬೇಡ್ರಿ. ಹಾಗೆ ಫೈನಲ್ ಒಮ್ಮೆ ತೋರಿಸ್ತೀನಿ ನಾನು ನಿಮ್ಗೆ ಇದನ್ನ ಹೆಂಗ್ ಅಂತೇಳಿ.
ಫೈನಲ್ ಅನ್ನಕ್ಕೆ ನಾಳೆ ಲಕ್ಷ್ಮಿ ಗುಡಿಸ್ತೀವಲ್ಲ, ಅಲ್ಲೇ ಒಮ್ಮೆ.
ಲಕ್ಷ್ಮಿ ಗುಡಿಸೋಲ್ಲ ಅವಾಗ ನಿಮಗ ಸೀರೆ ಬಗ್ಗೆ ಫುಲ್ ಇದು ಹತ್ತಳಾಕಿ.
ಹ್ಮ್
ಇವ ಲೈಟಿಗೆ ಹಚ್ಚಾಕ ಡಬಲ್ ಟ್ಯಾಪ್ ತಂದೇನಿ.
ಡಬಲ್ ಟಿಕ್ಸು ಎರಡು ಲೈಟ್ ಆತು.
ಅದಾದ್ಮೇಲೆ ಕಾಯಿ, ಆ, ಹೂವ ಹಣ್ಣ ಒಳಗದವು.
ಕಾಯಿ ಅಂತರು ಏನ್ ಅಲ್ಲಿ ಒಳಗದಾವ ತೋರ್ಸು.
ಫಸ್ಟ್ ಕ್ಲಾಸ್ ಈಗ ಲೈಟ್ ಯಾವ ರೀತಿ ನಾವು ಅರೇಂಜ್ಮೆಂಟ್ ಮಾಡ್ತೀವಿ ಹೆಂಗ ಹೆಂಗ ಅಂತೇಳಿ ನಿಮ್ಗೆ ತೋರಿಸ್ತೀವಿ. ನೀವು ನಮ್ ಜೊತೆ ಈಗ ಪ್ರೆಸೆಂಟ್ ಬಂದ್ಬಿಡ್ರಿ.
ನಡ್.
ಕೊಡಕ್ ಹೋಗ್ಬೇಡ್ರ, ನನ್ ಜೊತೆ ನಾ ಹೆಂಗ ಹಂಗ ಬರ್ಬೇಕು.
ಹೋ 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 ಎಸ್ ಸರ್, ಚಲೋ.
ಕ್ಯಾಮ್ರಾಮನ್ ಫಾಲೋ ಬರ್ರಿ. ಈಗ ಆಕಿ ಏನೇನ ಏನಪಾ ಹೂವ ಹಣ್ಣದ ಏನೇನ್ ತೊಗೊಂಬಂದಾಳ ನಾ ನಿಮಗ ತೋರಿಸ್ತೇನಂತ.
ತಲಿ ಕಟ್ಟ ಆಗತೈತಿ. ಹ್ಮ್ ಹಣ್ಣ ಯಪ್ಪ ಏನ್ ತುಟ್ಟು ಮಾರಾಯ.
ಹಾ, ಏನ
ನೋಡಿಲ್ಲಿ ಜವಾರಿ ಹಣ್ಣ್ ಸಿಕ್ಕಾವ ಇವತ್ತ ಅಪರೂಪಕ್ಕ.
ನೋಡ್ರಿ, ಎಲ್ಲಾ ತರ ಹಣ್ಣು ಇರ್ಲತ್ತೆ. ಒಂದ್ ಐದ್ ಕಲರ್ ಐದ್ ತರ ಹಣ್ಣು ತೊಗೊಂಬಂದಾಳ, ಐದು ಬಣ್ಣದ ಐದು ಹಣ್ಣುಗಳು.
ಐದ್ ಒಂದ್ ಎರಡು ಮೂರು ನಾಲ್ಕು ಹೌದಲ್ಲ ಐದು ಕಡಿತ ಹೂವ ತಂದೇನಿ.
ಅದಾದ್ಮೇಲೆ ಮತ್ತ ಏನ ಇದು ನಿಲ್ಲ ಆ, ಹೂವಾನು ತೊಗೊಂಬಂದಾಳ.
ಹೂವ ಇಲ್ಲೇ ತೋರ್ಸ್ಬಿಡ್ರಿ, ಮತ್ತೆ ಯಾಕೆ ಓಪನ್ ಮಾಡ್ಲಿಲ್ಲ.
ಹೂವ ಇಲ್ಲೆಲ್ಲ ಫ್ರಿಜ್ನಾಗ ತಂದು ಇಟ್ಟಾಳ್ರಿ.
ಇವ್ ಎರಡು ಕಟ್ಟ ಸೇವಂತಿ ತಂದೇನಿ, ಇಲ್ಲೇ ಪೋಣಿಸ್ಬೇಕಂತ ಹೇಳಿ.
ಹ್ಮ್
ಒಂದ್ ಕೆಜಿ ಚೆಂಡು ಹೂವ, ಮಲ್ಲಿಗೆ ಹೂವದೇನೋ ಸಿಗ್ಲಿಲ್ಲ.
ಫಸ್ಟ್ ಕ್ಲಾಸ್. ಎಷ್ಟು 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 ಹಾರ ಮಾಡ್ತಾಳ, ಏನ್ ಮಾಡ್ತಾಳ ಅಂತ ನೋಡೋಣಂತ.
ಹಾರ ಅದೆಲ್ಲ ನಾಳೆ ಮಾಡೋಣ ಎಲ್ಲ ಒಟ್ಟ ದೀಪಾವಳಿ.
ಆಕಿನ ಸೀರೆ ಕಲೆಕ್ಷನ್ ಅಂತಿರ್ಲ, ಸೀರೆ ಇಷ್ಟೆಲ್ಲ ಹೊಟ್ಟೆ ಹೊಡ್ರಿ ಮನೆ ಆಕಿ, ಹೌದಾ?
ಇದ್ರದ ಡಬಲ್ ಇನ್ನ ಊರಾಗ ಅದಾವ.
ಇನ್ನ ಇದ್ರ ಡಬಲ್ ತ್ರಿಬಲ್ ಅದಾವ್ರಿ ಊರಾಗ. ನಮ್ಮ ನೋಡ್ರಿ, ನಮ್ಮ ಈಕಿ ನೋಡ್ರಿ, ಈಕಿನು ಒಂದ್ ಖಜಾನಿ, ಎರಡ, ಮೂರ ಆಕಿನೂ ಅದ್ರ. ನಮ್ಮ ಬರೇ ಇಷ್ಟೇ.
ಹ್ಮ್ ನಿಮ್ಮ ಅಷ್ಟ ತಳಗ್ ತಳಗ್ ತೋರ್ಸಲ್ಲ ಯಾಕೆ ನಿಮ್ಮ ಇಲ್ಲ?
ಇವೆಲ್ಲ ಇವು ವೇಸ್ಟ್ ಅವೆಲ್ಲ.
ಹಾ, ನಮ್ಮ ಗಳಗಿ ದೊಡ್ಡ ಅದಾವು, ಬಾಳ ಅಷ್ಟ ಕಾಣಿಸ್ತಾವ.
ನಮ್ಮ ಇರೋ ಅರ್ಬಿ ಇಷ್ಟ ರೀ ಬರೇ ಇಷ್ಟ.
ನಿಮ್ಮ ಅಂಗಿಗಳು ಎನ್ಸ ನಾನು ಇಬ್ರು ಎಷ್ಟ್ ಅದಾವ ಅಂತ ಹೇಳಿ.
ಏನ್ ಮಾಡಿದ್ರಿ ಹೆಣ್ಮಕ್ಳು ಅವ್ರದ ಒಪ್ಕೊಳ್ಳೋದಿಲ್ರಿ, ಹೌದಾ?
ಇದೊಂದ್ ಲೈಟ್ ಹಾಕ್ಬೇಕಿಲ್ಲ ರೀ.
ಇಷ್ಟೆಲ್ಲ ಇದ್ರು ಮತ್ತೇನು ಇಲ್ಲಪ್ಪ ಅಂತಂತಾರು. ಏನ್ ಮಾಡಕ್ ಬರೋದಿಲ್ಲ, ನಿರ್ವಾಹ ಇಲ್ಲ.
ನಾವು ಬೇಡ ಬೇಡ ಅಂದ್ರು ಈ ದಸರಾ ಬರ್ತೈತಿ, ಇದು ದೀಪಾವಳಿ ಹಬ್ಬ ಶ್ರಾವಣದಾಗ ಲಕ್ಷ್ಮಿ ಏರ್ಸಕ್ ಅಂತಾರು ಉಟ್ಕೊಂಡ್ಬಿಡುದು ಎರಡ್ ವರ್ಷಕ್ಕೆ ಎರಡ್.
ಈಗ ಲೈಟ ನಾನು ಭಾಳ ಹೈಟ್ ಕಡಿಮೆ ಹಾಕನಂತ್ರಿ, ಆಕೆ ಹೈಟ್ ಹತ್ರದಳತ್ರಿ, ಆಕಿನ ಲೈಟ್ ಹಾಕ್ತಾಳತ್ರಿ ಎಲ್ಲ. ನೋಡ್ರಿ ಹೆಂಗ್ ಹಾಕ್ತಾಳ ಅಂತೇಳಿ.
ಏ ಮರ, ಎಲ್ಲಿ ಏನ್ ಹೇಳಕುಂತಿ ನೀನ್?
ಹಾ, ಸೀರೆ ಜಾಸ್ತಿ ಅದ ಒಪ್ಕೋತೇ ಇಲ್ಲ?
ನೀವ್ ಹಾಕ್ರಿ. ಹಾ, ನನ್ನ ಬಾಳ ಅದಾವ್ರಿ, ನೀವ್ ಹಾಕ್ಬಿಡ್ರಿ.
ಹಾ, ಬರ್ರಿ, ನಿಮಗೆ ಲೈಟ್ ಯಾವ್ಯಾವ ರೀತಿ, ಫಸ್ಟ್ ಆಫ್ ಆಲ್ ಲೈಟ್ ಹೆಂಗ್ ಹಸ್ತೈತೆ ನಿಮ್ಗೆ ತೋರಿಸ್ತೀನಿ ಬರ್ರಿ.
ಹಾ, ಲೈಟ್ ನಾ ನಾ ಇದನ್ ಮಾಡ್ತೇನೆ ಹೇಳಿ.
ಯಾವ ಯಾವ ರೀತಿ ಆಕೆ ಮಾಡ್ತಾರ ಬರ್ರಿ, ಮಾಡು.
ಹಚ್ ನಾ ಚುಚ್ಚ ನೀವ್ ಹೇಳಿ.
ಹಾ, ಸ್ವಿಚ್ ತೋರ್ಸು.
ಚುಚ್ ಚುಚ್ಚಿ ತೋರಿಸ್ತೀನಿ ನಾ ಚುಚ್ಚಿ.
ಕರ್ಟನ್ ಎಲ್ಲ ಕ್ಲೀನ್ ಮಾಡ್ಬೇಕಂತೇಳಿ ತೆಗೆದಿಟ್ಬಿಟ್ಟಾಳ.
ಕರ್ಟನ್ ಎಲ್ಲ ತೆಗೆದ್ಬಿಟ್ಟಿನಿ, ನಿನ್ನ ಹಬ್ಬ ನಾಳೆನ ಐತಂತೆ. ಚಿಂಗ್ ಪಾಂಗ್ ಚಿಂಗ್ ಪಾಂಗ್. ಒಂದು ಹಿಂಗ ಬ್ಲಿಂಕಿಂಗ್ ಆಗತ್ರಿ.
ಇಲ್ಲ ಐತ್ ನೋಡ್ರಿ. ಈ ರೀತಿ BEDROOM ಹಾಕ್ಬೇಕಂತ ನಂದಿರ್ಲ, ಇದನ್ನ ತಂದಿವಿ ಇದನ್ನ.
ಇಟ್ಟತ್ರ ಬರ್ರಿ. ಒಂದು ಹಿಂಗ ಬ್ಲಿಂಕಿಂಗ್ ಆಗುತ್ತ.
ಕಾಣತ್ತಲ್ಲ? ಹಾ, ಪಟ ಪಟ ಚುಚ್ಚು.
ಸುಚ್ ಸಾಡ್ರಿ.
ಹಾ, ಈ ರೀತಿ ಅದ ಇದೆ. ಆಮೇಲೆ ಆ ಲೈಟ್ ತೋರ್ಸು, ಬೇರೆ ಲೈಟ್ ತೋರ್ಸು. ಅದೆಲ್ಲ ಒಮ್ಮೆ ಇದ್ ಮಾಡ್ದಾಗ ಗೊತ್ತಾಗೈತೆ. ಪಟ ಪಟ.
ಹ್ಮ್ ಹ್ಮ್ ಹ್ಮ್
ಇವು ಇವತ್ತಂದ್ರೆ ದೇವ್ರಿಗೆ ರೂಮ್ನಾಗ ಹಾಕ್ಬೇಕಂತ ಹೇಳಿವ.
ಇದು ಚಿಂಗ್ ಪಾಂಗ್ ಚಿಂಗ್ ಪಾಂಗ್ ಆಗುತ್ತ, ಅದು ಬ್ಲಿಂಕಿಂಗ್ ಬ್ಲಿಂಕಿಂಗ್ ಆಗುತ್ತ.
ಈ ರೀತಿ ಕಲರ್
ಇದೊಂದು ಇದು.
ಚಿಂಗ್ ಪಾಂಗ್ ಇಲ್ಲ ಗಿಂಗ್ ಪಾಂಗ್ ಇಲ್ಲ, ಎಲ್ಲ ಮಿಕ್ಸ್ ಕಲರ್ ಐತಿ ಇದು. ಇದು ಡೆಲ್ಲಿ ಆಗಿಂದ್ರಿ, ಬಟ್ ಹೆವಿ ಪವರ್ಫುಲ್ ಐತಿ ಇದು. ಕದಸ್ತ ಯೂಸ್ ಮಾಡ್ರ.
ಅಯ್ಯ,
ಹಾ, ಹತ್ತಾಗೈತ್ ನಾವು. ಚಲೋ ಸ್ವಿಚ್. ಹಾ, ಹಿಂಗ ಈ ರೀತಿ ಐತಿ ನೋಡ್ರಿ. ಇದನ್ನ ಹೊರಗೆ ಹಾಕ್ಬೇಕಂತ ಪ್ಲಾನ್ ಹಾಕಿವಿ.
ಹೊರಗ್ ಮಸ್ತ್ ಕಾಣಿಸ್ತದ. ಎರಡು ಚಂದ ಅದಾವ ಇವ್.
ಫೈನಲ್ ಈಗ ನೈಟ್ ಬಹಳ ಚಂದ ಕಾಣತ್ರಿ ಇದ.
ಹ್ಮ್
ಈ ರೀತಿ ಹಾಕ್ಬೇಕಂತ ಪ್ಲಾನ್ ಹಾಕಿವಿ.
ಬರ್ರಿ ಈಗ ಹೆಂಗ್ ಹೆಂಗ್ ಏನೇನ.
ಎಲ್ಲಾ ಹಾಕಿದ ಮ್ಯಾಲ ಹೆಂಗ್ ಕಾಣತ್ತ ಅಂತೇಳಿ ನಿಮ್ಗ ಒಮ್ಮೆ ತೋರಿಸ್ತೀವಿ ನಾವ. ಆ, ಇದು ಇವತ್ತ ಡೇ ಅಂಡ್ ಮತ್ತ ನೈಟ್ ಎಲ್ಲ ಮಿಕ್ಸ್ ಮಾಡಿ ನಾಳೆ ನಾ ವಿಡಿಯೋ ಹಾಕ್ತೀನಿ ಇದನ್ನ.
ಹ್ಮ್
ಇವತ್ತೊಂದೇ ದಿನ ಲೈಟ್ ಹಾಕ್ತೇವೆ ಅಂತ ಹೇಳ್ಬಿಟ್ಟ ನಿಮಗ್ ತೋರ್ಸ್ಲಿಕ್ಕಂದ್ರ ಸರಿ ಕಾಣಲ್ಲ. ಲೈಟ್ ಎಲ್ಲ ಅರೇಂಜ್ಮೆಂಟ್ ಮಾಡ್ತೀನಿ, ಮಾಡಿ ಈವ್ನಿಂಗ್ ಹಚ್ಚಿ ಬೆಳಿಗ್ಗೆ ನಿಮಗೆ ಏನ್ ಮಾಡ್ತೀನಿ ಮತ್ತೆ ಏನೇನಾಗ ತೋರಿಸ್ತೀನಿ ನಾನು ನಿಮಗೆ.
ಈಗ ಮಾಡಿ ರಾತ್ರಿ ಹೊರಗ್ ಹಾಕಿ ತೋರ್ಸ್. ಹ್ಮ್
ಅಲ್ಲಿ ತನ ಹೆಂಗ್ ಹೆಂಗ್ ಹಾಕ್ತೇನೆ ಅಂತ ನೀವು ನೋಡ್ರಿ. ನೀವು ಹೆಂಗ್ ಹೆಂಗ್ ಅರೇಂಜ್ಮೆಂಟ್ ಮಾಡ್ರಿ ಅಂತೇಳಿ ನಮಗೆ ಕಮೆಂಟ್ ಮಾಡ್ರಿ.
ಕಮೆಂಟ್ ಮಾಡಿ.
ಈಗ ಕ್ಯಾಮ್ರಾ ಹಿಡಿತೀರಿ, ನಡ್ದು ಬಿಡ್ರಿ.
ಹಾ ರೀ, ನೀವು ನಾ ಚೇರ್
ನೋಡ್ರಿ, ನಾವು ಆಲ್ರೆಡಿ ಹೇಳಿದ್ವಿ ಎಲ್ಲ ರೀತಿ ಲೈಟ್ ಹಾಕಿದ್ಮೇಲನ ನಿಮಗೆ ತೋರಿಸ್ತೀವಿ ಅಂತ ಹೇಳಿ. ಆಲ್ಮೋಸ್ಟ್ ನಾನು ಎಲ್ಲ ಕಡೆ ಸೆಟ್ ಮಾಡಿದ್ದೀನಿ ಲೈಟ್. ಹೆಂಗ್ ಐತಿ ಫೈನಲ್ ರಿಸಲ್ಟ್ ಅಂತೇಳಿ ನೀವು ನೋಡ್ರಿ, ಆಮೇಲೆ ಕಮೆಂಟ್ ಮಾಡ್ರಿ ಯಾವ ರೀತಿ ಆಗೈತೆ ಅಂತೇಳಿ. ಈಗ ಲೈಟ್ ಬಂದ್ ಮಾಡ್ತೀನಿ, ಆನ್ ಮಾಡ್ತಾಳೆ ನೋಡ್ರಿ.
<laughs>
ಆನ್
ಅದನ್ ಬಟನ್ ಬಿಡ್ರಿ.
ಬರ್ಬಂದ್ಬಿಟ್ಟಿಲ್ಲ. ಎಸ್ ನೋಡ್ರಿ, ಅದನ್ನ ಚೇಂಜ್ ಮಾಡಲ್ಲ, ಬ್ಲಿಂಕಿಂಗ್ ಅಲ್ಲ ಚೇಂಜ್ ಮಾಡೋದು.
ಹಾ, ಅಲ್ಲಿಂದ
ಚೇಂಜ್ ಮಾಡೇನು ಬಾ ಸ್ನೆಲ್ಸ್.
ಹಾ.
ಈ ರೀತಿ ನೋಡ್ರಿ, ಫೈನಲ್ ಇಲ್ಲಿ ಎಂಡಿಂಗ್ ಇಲ್ಲಿ ಕೊಟ್ಟಿನಿ.
ಎಂಡ್ ಇಲ್ಲಿಂದ ತೋರಿಸ್ಬೇಕು.
ಹೌದಾ? ಇದ BEDROOM ಈ ರೀತಿ ಲೈಟ್ ಹಾಕಿದೇನ್ರಿ.
ಅಮ್ಮ ಬಾಯ್ ಮುಸ್ಸು, ಏನ್ ಬೆಕ್ಕಿಗೆ ಊಟ ಹಾಕಿಲ್ಲ ಅಂದಾರ.
ಕಾರ್ನರ್ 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 ಇಲ್ಲಿಂದ ಸ್ಟಾರ್ಟ್ ಮಾಡೇನ್ರಿ, ಲಾಸ್ಟ್ ಎಂಡ್ ಏನೈತ್ಲ ಇಲ್ಲಿ ಕೊಟ್ಟಿದ್ದೇನೆ. ಇಲ್ಲ ತಾ ನೋಡ್ರಿ ಮೇಡಮ್ ಅವ್ರು. ಈಗ ನಮ್ಮ ಅಮ್ಮ ಗೊತ್ತಿಲ್ಲ ಏನ್ ಇಟ್ಟೈತಿ ಗಂಟ ಅನ್ನಕತ್ತಾಳ.
ಏನಿಲ್ಲ, ನಾವ್ ಏನ್ ತಿನ್ನತ್ತೀವಿ ಏನ್ ಮಾಡತ್ತೀವಿ ಅನ್ನಂಗ.
ಅದಾದ್ಮೇಲೆ ವಾಪಸ್ ಇಲ್ಲಿ ದೇವ್ರ ಗುಡಿಯಾಗ ಈ ನಮ್ಮ ಜಗ್ಲಿ ಈ ರೀತಿ ಅರೇಂಜ್ ಮಾಡೀವ್ರಿ.
ನಡ್ರಿ ಹೊರಗ್ ದೇವ್ರ ಈ ಕಡೆ ಒಳಗ
ಲೈಟ್ ಇಲ್ಲಿಂದ ಹಾಕಿದೀವಿ. ಬಿಲ್ಕುಲ್ ಈ ರೀತಿ ಡೆಕೋರೇಷನ್ ಮಾಡಿದೀವಿ.
ಕೆಳಗ ದೇವ್ರ ಫೋಟೋ ಮಟ ಕರ
ಇವು ಲೈಟ್ ಬ್ಲಿಂಕಿಂಗ್ ಕೂಡ ಹಾಕವು,
ಎಲ್ಲಾ ತರ ಐತಿ.
ಎಲ್ಲಾ ತರ ಐತಿ. ಈಗ ಈ ರೀತಿ ಐತಿ ನೋಡ್ರಿ.
ಹ್ಮ್ ಈ ಕಡೆ ಬಾ ಹಗರ್ಕ ಬೆಕ್ಕೈತ್ ಕಾಲಾಗ.
ನೋಡ್ರಿ ದೂರಿಂದ ಈ ರೀತಿ ಕ್ಲಿಯರ್ ಕಾಣುತ್ತೆ.
ಮಸ್ತ್ ಮಸ್ತ್ ಐತಾರ.
ಬಾಕಿ ನೀವು ಯಾವ ರೀತಿ ಲೈಟ್ ಹಾಕಿದಾರೆ ಅಂತ ನಮಗ ಕಾಮೆಂಟ್ ಮಾಡ್ರಿ. ಇಲ್ಲಿ ಟಿವಿ ಹಂಗ ಆನ್ ಐತಿ.
ಅದ್ ಹಂಗ ಒದ್ರದ ಒದ್ರದ ತಡ್ರಿ.
ಏನ ಮೇಡಮ್ ಅವ್ರ ದೀಪ ಅದು ಇದು ಮಾಡತ್ತಾರ.
ಇವತ್ತಿಂದ ಚಾಲು ದೀಪ
ಇದಕ್ಕ ಮಾವಿನ ಟೊಳಲು ಎಲ್ಲ ತಂದಿಟ್ಟೇನು already.
ಸಾಲಲ್ಲ.
Gift item with sweet ಅದೆಲ್ಲ ತಂದಿದ್ದೀನಿ. ಈಗ ಹೊರಗಿನ ಲೈಟ್ ತೋರಿಸ್ತೇನೆ ನಿಮಗ. ಸ್ಟಾರ್ಟಿಂಗ್ ಹೇಳ್ಬೇಕಂದ್ರ ಇಲ್ಲಿ ನೋಡ್ರಿ, ಈ ರೀತಿ ಗಿಡದಾಗ ತುಳಸಿ ಗಿಡ, ಅದನ್ನ ಯಾವ್ದೋ ಬಳ್ಳಿಗೆ ಟಮಾಟೆ ಗಿಡಕ್ಕ ಹಾಕಿದೀವಿ.
ತುಳಸಿ ಗಿಡ ಇದ್ರಾಗ ಟೊಮೆಟೊ ಅದು
ಬಾಕಿ ನಮ್ಮ ಬೋರ್ಡಿಗೆ ಈ ರೀತಿ ಕ್ಲಿಯರಿಟಿ ಕೊಟ್ಟಿದೀವಿ.
ಅರ್ಜುಷರೆಲ್ಲ
ಲೈಟ್ ಇದೆಲ್ಲ ಒಂದ್ ರೌಂಡ್ ಹೊಡೆದಿದ್ದೇನೆ
ಅಲ್ಲಿ ಲಾಸ್ಟ್ ಎಂಡ್ ಆ ಕಡೆ ಆ ಕಾರ್ನರ್ ಮಟ ಐತಿ. ನಮ್ದು ಎಷ್ಟ್ ಮನೆ ಐತಿ ಅಲ್ಲಿ ಮಟ ಕಾರ್ನರ್.
ನೋಡ್ರಿ. ಮನಿ ಲಾಸ್ಟ್ ಎಂಡ್ ಸ್ವಿಚ್ ಐತಿ, ಅಲ್ಲಿ ಮಟ್ಟ ಜಗ್ಗಿದ್ವಿ ಅದನ್ನ.
ಹಾ,
ಆ ದೂರ ತರ ಈ ರೀತಿ ಕಾಣತ್ ನೋಡ್ರಿ.
ಮಸ್ತ್ ಮಸ್ತ್ ಮಸ್ತ್.
ಇದೇ ರೀತಿ ಇದ ಫಸ್ಟ್ ಟೈಮ್ ನಾವ ಈ ರೀತಿಯನ್ನ ಮಾಡಿದ್ದ. ಪ್ರತಿ ಸಲ ಈ ರೀತಿ ಮಾಡಿಲ್ಲ ಅವ.
ಹ್ಮ್
ಹೌದಾ? ಪ್ರತಿ ಸಲ ಈ ರೀತಿ ಮಾಡಿಲ್ಲ, ಇದ ಫಸ್ಟ್ ಟೈಮ್ ಈ ರೀತಿ ಮಾಡಿದೀವಿ.
ಇನ್ನೊಂದ
ಊರಾಗಿದ್ದಾಗ ಮಾಡ್ತೀವಿ, ಬಟ್ ಇಲ್ಲಿ ಕಡಿಮೆ ನಾವು ಮಾಡೋದು.
ಹಾ ಡೆಲ್ಲಾಗ ಒಂದ್ಸಲ ಹೋದ ವರ್ಷ ಇಲ್ಲೇ ಇದ್ವಿ ದೀಪಾವಳಿಯಾಗ.
ಡೆಲ್ಲಾಗ ಒಂದ್ಸಲ ಮಾಡಿದ್ವಿ.
ಬಟ್ ಸೂಟಿ ಅವತ್ತ ಕೊಡ್ತೀನಿ ಅಂದಿದ್ರು. ಊರಿಗೆ ಹೋಗು ಉಮ್ಮೇಶ್ ಒಳಗ ದೀಪಾವಳಿ ಅಷ್ಟ ಗ್ರ್ಯಾಂಡ್ ಮಾಡ್ಲೇ ಇಲ್ಲ. ನಾವ್ ಊರಿಗೆ ಹೋಗ್ಬೇಕನ್ನೋ ಇಂಟೆನ್ಷನ್ ಒಳಗಿದ್ವಿ. ಬಟ್ ಸೂಟಿ ಕೊಡ್ಲಾರ್ದ ಇಂಟೆನ್ಷನ್ ಹಾ ಸೂಟಿ ಕೊಡ್ಲಾರ್ದ ಟೆನ್ಷನ್ ಆಗ್ಬಿಡ್ತು ಲಾಸ್ಟಿಗೆ.
ಟೆನ್ಷನ್ ಒಳಗಿದ್ದು, ಇಂಟೆನ್ಷನ್ ಇಂಟೆನ್ಷನ್ ಒಳಗಿದ್ದು.
ಹಂಗ ಒಂದ್ ಸ್ವಲ್ಪ ನಾರ್ಮಲ್ ಪೂಜೆ ಮಾಡಿದ್ವಿ. ಹಂಗಾಗಿ ಈ ಸಲ ಇಲ್ಲೇ ಪರ್ಮನೆಂಟ್ ಮೈಂಡ್ ಸೆಟ್ ಮಾಡ್ಕೊಂಡ್ಬಿಟ್ಟಿವ, ಹೆಂಗಿದ್ರು ಇಲ್ಲೇ ಪೂಜೆ ಮಾಡ್ಬೇಕು ಅಂತೇಳಿ. ಅದಕ್ಕ ಫುಲ್ ಗ್ರ್ಯಾಂಡ್ ಆಗಿ ಮಾಡಾಕತ್ತೀವಿ. ನಾವ್ ಹೆಂಗ್
ಬಾಕಿ ಏನಿಲ್ಲ, ನಾಳೆ ಯಾವ ರೀತಿನೂ ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂತೀವಿ. ಮಾಡಿ ಮುಗಿಸ್ಕೊಂಡ್ಬಿಟ್ಟ ಫೈನಲ್ ಪೂಜೆ ನಾಳೆ ಎಲ್ಲ ನಾಡ್ದ ನಾಡ್ದ ಫೈನಲ್ ಪೂಜೆ ಮಾಡಿ ನಿಮಗೆ ಫೈನಲ್ ಟಚ್ ಯಾವ ರೀತಿ ಅಂತ ಹೇಳಿ ಹೇಳ್ತೀವಿ.
ನಾಡ್ದ
ನಮ್ಮ ಮನ್ಯಾಗ ಇಲ್ಲ ಇಲ್ಲ ಅದು ಬೇರೆ ಮಾಡೋಣ,
ಎಲ್ಲ ಕೂಡ ಒಂದ್ರಾಗನ. ಹ್ಮ್ ನಾಳೆ ನಾಡ್ದ ಕೂಡಿಸ್ ಒಂದೇ ಮಾಡ್ತೀವಿ.
ಒಂದ್ ಮಾಡ್ತೀವಿ. ಮತ್ತ ಏನಪ್ಪಾ ಅಂತಂದ್ರ ನಾವು ತಕ್ಕ ಮಟ್ಟಿಗೆ ಎಷ್ಟ್ ಮಾಡತ್ತೀವಿ. ಮನ್ಯಾಗ ನಾನು ಈಕಿನ ಇಬ್ರ ಅದೀವಿ.
ಇಬ್ರ ಅದೇವಿ, ನಮಗೂ ಬೇಜಾರ್ ಆಕತೈತಿ. ಬಾಜು ಇದ್ದ ನಮ್ ಸುಬ್ಬಿನ ಊರಿಗೆ ಹೋಗ್ಯಾಳ, ಇನ್ನೊಬ್ರ ಅದಾರ ಎಲ್ಲಾರು ಹೋಗ್ಬಿಟ್ಟಾರ.
ನಮ್ಮ ಅವ್ವಾರು ಇಲ್ಲ ಇಲ್ಲ ನಮ್ ಜೋಡಿ. ನಮ್ಮ ಅವ್ವಾರ ಇದ್ರ ಅದೊಂದು ಬೇರೆ ಇತ್ತು.
ನಮ್ ಮಂದಿ ಇಲ್ಲ, ಯಾರು ಇಲ್ಲ.
ಹಂಗ್ ಮಾಡ್ರಪ್ಪ ಹಿಂಗ್ ಮಾಡ್ರಪ್ಪ ಅಂತ ಏನೋ ಹೇಳ್ತಿದ್ರು.
ಊರಾಗಿದ್ರ ಒಂದ್ ಹುಮ್ಮೇಸ್.
ಬಟ್ ಯಾರು ಇಲ್ಲ, ನಾವ ಇಬ್ರ ಅದೀವಿ. ಒಬ್ರಿಗೊಬ್ರು ಪ್ಲಾನ್ ಹಾಕೊಂಡ್ ಈ ರೀತಿ ಮಾಡಿದೀವಿ.
ಬೆಟರ್ then ಸೆವೆಂಟಿ ಫೈವ್ ಅನ್ಸುತ್ತೆ.
ಹಂಡ್ರೆಡ್ದಾಗ ಒಂದು ನನಗೆ seventy five percent
Twenty five members ಇಲ್ಲ, ಡೆಕೋರೇಷನ್ ಎಲ್ಲ ಆಗೈತೆ ಅಷ್ಟ.
seventy five percent ನಮ್ಗೆ ಎಷ್ಟು ಪ್ರಯತ್ನ ಆಯ್ತು ಅಷ್ಟು ಮಾಡೀವಿ. ಆಕ್ಚುಲಿ ಹೇಳ್ಬೇಕಂದ್ರೆ ದೀಪಾವಳಿ ಹಬ್ಬನ ನಮ್ಮ ಮನಿ ಎಲ್ಲ ಸ್ವಚ್ಛ ಇಟ್ಕೊಳಕ ಅಂತ ಅನ್ಸೈತ್ ನನಗ. ಹ? ಏನ್ ನೋಡತ್ತೆ ಮನಿ,
ನಾವಿಬ್ರು ಮಾತಾಡತ್ತೀವಿ, ಅದ್ ಹೆಂಗ್
ನಾವಿಬ್ರು ನೋಡ್ಬರ್ಕ್ ಬಂದ್ ಕಾಲ್ ಕಾಲ್ ಕೂತ್ ನೋಡತೈತಿ. ಹ ಒಂದ್ ಮಾತ್ ಹೇಳ್ಬೇಕಂದ್ರಿ, ಇದ ಮನಿಗ್ ಬಂದ್ಮ್ಯಾಲ್ತ ಒಂದ್ ಏನಪಾ ಮನೆಯೊಳಗ ಒಂದ್ ಹ್ಯಾಪಿನೆಸ್
ಮೈಕ್ ಜಗ್ಗತ್ತದ ಕಲರ್. ಖುಷಿ ಬಂದ್ಬಿಟ್ಟೈತ್ ನಮಗ್. ಒಂದ್ ಸಣ್ಣ ಮಗು ಆ ಸುದ್ದಿ ಹೋಗ್ಯಾಳ
ಮಗುಗಿಂತನೂ ಹೆಚ್ಚ ಅನ್ಬಾರ್ದು ಅಂದ್ರ ಅಷ್ಟು ಸ್ಮೂತ್ ಏನಪಾ ಅದ್ರದೊಂದು ಅದ್ರ ಭಾವನೆನೇ ಬೇರೆ.
ಅಮ್ಮು
ಸುಮ್ ಕೂತ್ರ ಬಂದು ತೊಡಿ ಮೇಲೆ ಕುಂದ್ರದು,
ನೋಡು. ನಾವ್ ಸುಮ್ ಕೂತ್ರ ಮಾತಾಡ್ಸೋಕತ್ರಿ, ಅದು ಬಡದ್ ಬಡದ್ ಮಾತಾಡ್ಸತ್, ಹಂಗ ಹಿಂಗ ಅಲ್ಲ. ಈಗ ನೋಡು, ಈಗ ಚಾಲೂ ಮಾಡೈತಿ, ಇಷ್ಟೊತ್ತನ ಮಲ್ಕೊಂಡೈತಿ ಡೇ ಫುಲ್.
ಮಲ್ಕೊಂತಂದ್ರ ಯಪ್ಪ
ಕುಂಭಕರ್ಣನ ಮೊಮ್ಮಗಳಿಕಿ ಬಂಗಾರ. ಏಯ್ ಹೊಡಿಬೇಡ್ಲಿ.
ಒಟ್ಟ ಹೇಳಂಗಿಲ್ರಿ, ಅಷ್ಟು ಹೆವಿ ಐತದ. ಹಾಲ್ ಕುಡಿಯಂಗಿಲ್ಲ, ಮೊಸರು ಕುಡಿಯಂಗಿಲ್ಲ.
ಅದಕ್ಕೆ ಸದ್ ಚಪಾತಿ ಬೇಕಾಗೈತಿ, ಬ್ರೆಡ್ ಬೇಕು, ಶೇವಾ ಬೇಕು, ಎಗ್ ಐಟಮ್, ನಾನ್ ವೆಜ್ ಇಂಥದಷ್ಟ ಬೇಕ್ರಿ ಇದಕ್ಕ.
ಅಮ್ಮೋ ಕಡಿಬಾರ್ದಮ್ಮ. ಹ್ಮ್ ಬಾಕಿ
ನಾ ಲಾಸ್ಟ್ ಇದನ್ನ ತೋರಿಸ್ತೀನಿ ಅಂತ ಹೇಳಿದ್ವಿ, ಅದ್ ಗಿಫ್ಟ್ ಅವ್ರು ನಮಗ್ ಕೊಟ್ಟಿದ್ದು, ಮತ್ ಮರಿಬೇಡ್ರಿ.
ಏನ್? ಹಾ ಫೈನಲ್ ಹೇಳಿದ್ನಂತ ಮನಿ ಹೋಗಿ ಕೆಳಗೆ ಹೋಗು. ಆ ಹೇ ತೋರಿಸ್ತೀನಿ.
ಇದು ನನಗ್ ಕೊಟ್ಟಿದ್ ನೋಡ್ರಿ ಇವತ್ತ, ಅಂದ್ರ ಆ ಸಾರಿ ಜೊತೆ ಕೊಟ್ಟಿದ್ ಗಿಫ್ಟ್.
ಹಾ
ಪಾಪ ಅವ್ರಿಗೆ ಏನ್ ಅನ್ಸೈತ
ಸೀರೆ ತೊಗೊಂಡ್ ಪರ್ಮನೆಂಟ್ ನಿಮ್ಮ ಅಂಗಡಿಗೆ ಬರ್ತೀವಿ ಅಂತ ಹೇಳಿದ ಕೂಡಲೇ ಏನ್ ಮಾಡ್ಯಾರ?
ಇಲ್ಲ, ನಾ ಜಾಸ್ತಿ ಅಲ್ಲಿ ಹೋಗಿದ್ ನೋಡೇ ಕೊಟ್ಟಾರ ಅವ್ರು ಇಬ್ರು ಜೋಡಿ ಮ್ಯಾಗ.
ಹಾ ಗಂಡ ಒಂದ್ ಹೆಂಡತಿ ಇಬ್ರು ಕೂಡ ಚೆಸ್ ಮಾಡ್ಕೊಂಡ್ ಕೊಟ್ಟಿರ್ತೀವಿ ಅಂದ್ರ ಚಾದ ಕಪ್ ಕೊಟ್ಟಾರ.
ನಿಮ್ಗೆ ಯಾವ ಕಲರ್ ಬೇಕ್ರಿ ಇದ್ರಾಗ?
ನನಗ ಬ್ಲೂ.
ಇದಾ?
ಹಾ ನನಗ ಬ್ಲೂ ಕಲರ್ ಬೇಕು.
ಓಕೆ ಡನ್. ಇದು ಒಂದಾಯ್ತು. ಇದು ಇವಾಗ ಇವ್ರ ಕೆಲಸ ಮಾಡೋ ಕಡೆಯಿಂದ ಕೊಟ್ಟಾರಿ.
ನಾನ್ ಕೆಲಸ ಮಾಡೋ ಜಾಗದಾಗ
ಹರಬಿಲ್ಲ,
ಹರಿದು ಬಿಡು, ಮತ್ತೆ ಏನಾಯ್ತೀನಿ ಇಂಥ ಹರ್ಯಾಕೆ ಕೂತಿ ಏನ್ ಮಾಡೋದು.
ಬೆಳಗ್ಗೆ ಎರಡ್ ಓಪನ್ ಮಾಡಿವಿ, ಇದು ಒಂದು ಇವತ್ತ ಬರೇ ಗಿಫ್ಟ್.
ಬೆಳಗ್ಗೆ ಒಂದ್ ದೊಡ್ಡ ಗಿಫ್ಟ್ ಬಂದದ್ರಿ, ಅದನ್ನ ನಿಮಗ ಯಾವೊಂದ್ ಇದು ಐತೆ ಅಂತ ತೋರಿಸ್ತೀನಿ ನಾನು. ಫೈನಲ್ ಪೂಜೆ ದಿನ ತೋರಿಸ್ತೀನಿ ಅದ ಹೆಂಗ್ ಗಿಫ್ಟ್ ಬಂದೈತೆ ಅಂತ ಹೇಳಿ.
ಏನ್
ಏ ಮರಿ ನೋಡಿ ಹರಿಯತಿ ಏನ್ ಸ್ವೀಟ್
ಇಲ್ಲ, ಅದ ಸ್ವೀಟ್.
ಇಲ್ಲಿ ಯಾರೋ ಸಾಹೇಬ್ರು ಬಂದಾರ, ಇವ್ರು ಯಾರ್ದು ಯಾವ್ದಿದ
ಈಗ ಎಷ್ಟೊತ್ತು ಟೈಮ್? ಬಿಗ್ ಬಾಸ್ ಹತ್ತತ್ತ,
ಬಿಗ್ ಬಾಸ್ ಹತ್ತದ ಈಗ. ನಾವ್ ಅನ್ಕಿ ಬಿಗ್ ಬಾಸ್ ಹೆವಿ ಹುಚ್ಚರ ಬಿಟ್ಟಿವಿ.
ಬಿಗ್ ಬಾಸ್ ಸಂಬಂಧರ ಜಲ್ದಿ ಜಲ್ದಿ ಲಾಗ್ ಮುಗಿಸ್ಬೇಕು. ಈಗ ನಾ ಅಡಿಗೆ ಮಾಡಿಲ್ಲ, ಅಲ್ಲಿ ಚಿಂತೆ ಐತ್ ನಂಗ. ಇವತ್ ಸ್ಪೆಷಲ್ ಅಡಿಗೆ ಚಪಾತಿ, ಬೆಂಡಿಕಾಯಿ ಪಲ್ಯ, ನುಗ್ಗಿಕಾಯಿ ಹುಯ್ತೆಲ್ಲ mix veg sambar, rice. Wow laddu
ಓ ಲಡ್ಡು ಬಂದ್ ಬೈಕ್ ಬಿತ್ತಾ.
ತಗೋರಿ. ಎಲ್ಲರಿಗೂ ಹ್ಯಾಪಿ ದೀಪಾವಳಿ,
ಕ್ಯಾಮ್ರಾದಾಗ ಹೋಯ್ತು ಬಿಡು. ಅಯ್ಯೋ ಸ್ವೀಟ್ ಅನ್ನ ತಿಂತ
ಹ್ಯಾಪಿ ದೀಪಾವಳಿ ರೀ ಅಡ್ವಾನ್ಸ್.
ನಾವು thank you.
ಹಾ ಟಂಗು ಅಮ್ಮು ಅಮ್ಮು ನಿಂಗ್ ಸೊ
ನಾವು ಸ್ವೀಟ್ ತಿನ್ಕೋತ ದೀಪಾವಳಿ ಹಬ್ಬನ ನೋಡ್ರಿ.
ನೋಡ ತಿಂತದ ಸಿಗ್ತೈತೆ ಅದು. ಅದಕ್ಕೂ ಹ್ಯಾಪಿ ದೀಪಾವಳಿ ತಿಂತು.
ನಾವು ಸ್ವೀಟ್ ತಿನ್ಕೊಂತ ದೀಪಾವಳಿ ಹಬ್ಬವನ್ನ ಆಚರಣೆ ಮಾಡತ್ತೀವಿ. ನೀವು ರೀತಿ ನೀವು ಕೂಡ ನಿಮ್ಮ ಮನೆಯಲ್ಲಿ ಇದೇ ರೀತಿ ಚಂದಾಗೆ ಆಚರಣೆ ಮಾಡ್ರಿ. ಏನಪ್ಪಾ ಅಂತಂದ್ರ ಏನು ಇನ್ನೂ ನೀವು ಊರಾಗ ಇರ್ತೀರಿ, ಹೆವಿ
ಇದು ಇದೇನು ಅಲ್ಲ ಊರಾಗಿದ್ದವ್ರಿಗೆ.
ಊರಾಗಿದ್ದವ್ರು ಇನ್ನೂ ಹೆವಿ ಡೆಕೋರೇಷನ್ ಮಾಡ್ರಿ.
ಒಬ್ಬೊಬ್ರ ಕಡೆ ಅಂತೂ ಫುಲ್ ಚಕ್ಲಿ, ಕರ್ಚಿಕಾಯಿ ಉಂಡಿ ನಾವ್ ಪಂಚಮಿ ಹೆಂಗ್ ಮಾಡ್ತೀವಿ ಹಂಗ
ಚಕ್ಲಿ, ಕರ್ಚಿಕಾಯಿ, ಉಂಡಿ.
ಬಾಳ ಇಷ್ಟ ನಂಗ್. ಕರ್ಚಿಕಾಯಿ ಅಂದ್ರ ಬಾಳ ಇಷ್ಟ. ಎಳ್ಳು, ಶೇಂಗಾ, ಕೊಬ್ಬರಿ, ಪುಟಾಣಿ ಹಿಟ್ಟು ಹಾಕಿ ಮಸ್ತ್ ಮಾಡಿದ್ರ.
ಆಕ್ಚುಲಿ ಹೇಳ್ಬೇಕಂದ್ರ ನಮ್ಮ ಅವ್ರ ಇದ್ರಂದ್ರಿ ಹಂಡ್ರೆಡ್ ಪರ್ಸೆಂಟ್ ಮನ್ಯಾಗ ನಾವು ಉಂಡಿ ಏನಾರ ಒಂದು ವೆರೈಟಿ ಮಾಡ್ತಿದ್ವಿ. ಬಟ್ ನಾವ್ ಇಬ್ರು ಇದೀವಿ.
ಜಾಮೂನ್ ಮಾಡ್ಬೇಕಂತ ಹಿಟ್ಟು ತಂದೀವಿ. ಇವೆಲ್ಲಾ ಸ್ವೀಟ್ ಬಂದಾವು. ಈ ಮೊದ್ಲ ಸ್ವೀಟ್ ಜಾಸ್ತಿ ತಿನ್ನಲ್ಲ ಅಂತ ಬಿಟ್ಬಿಟ್ನಿ ಅದ್ನು.
ಸ್ವೀಟ್ ಬಾಳ ಬಿಟ್ಟವ್ರಿ ಮನ್ಯಾಗ. ಮನ್ಯಾಗ ರಸಗುಲ್ಲ ಇದು ಮತ್ ನನ್ನ ಕ್ಯಾಂಟೀನ್ ಇಂದ ಲಡ್ಡು ಅವು ಬಾಳ ತಂದೇನ್ ಸ್ವೀಟ್ ಎಲ್ಲ.
ಓಪನೇ ಮಾಡಿಲ್ಲ ಲಡ್ಡು ತಂದ್ ಎಷ್ಟ್ ದಿನ ಆಯ್ತಿ.
ನಾವ್ ಅನ್ಸಿ ಮಟ್ಟಿಗೆ ದೀಪಾವಳಿಗೆ ಒಂದ್ ಏನ್ ಹೇಳಿ ಮಾಡ್ಸಿದಂಗ ನಾವ್ ತಂದಂಗ ಆಗೈತಿ.
ಅಷ್ಟೇ.
ಬಟ್ ಹೇಳ್ಬೇಕಂದ್ರ ಈ ಸರ್ತಿ ನಮ್ಮ ಕುಟುಂಬ ನಮ್ಮ ಮಮ್ಮಿಯವ್ರೊಬ್ರು ಮಿಸ್ಸಿಂಗ್, ಬಾಕಿ ಎಲ್ಲಾ ಮಸ್ತ್ ಐತಿ.
ಹ್ಮ್.
ಆದಷ್ಟು ಬೇಗ ಅವ್ರನ್ನ ಕರ್ಕೋತೇನ್ರಿ, ವಿಡಿಯೋದಾಗ ಬರ್ತಾರ ಅವ್ರು.
ಅವ್ರ ಪಾಪ ಅವ್ರಿಗೆ ಹಂಗ ಅನ್ಸತೈತಿ, ನಾವ್ ಇಲ್ಲಿ ಅವ್ರ ಅಲ್ಲಿ ಸೂಟಿಗ್ ಬರ್ರಿ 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 ಅನ್ನಕತ್ತಾರ, ಬಟ್ ಸಿಕ್ಕಿಲ್ಲ. ಏನ್ ಮಾಡೋದು, ನಾನೊಂದು ತೀರಾ ನೀವೊಂದು ತೀರಾ ಔಟೈತ್ರಿ ಅತ್ತೀರಿ. ಮಿಸ್ you ರೀ. ಈ ವಿಡಿಯೋ ನೋಡ್ತಾರ ಅವ್ರು ಪಕ್ಕ. ಹ್ಮ್ ಜೋರ್ ಅದೀರಿ ಇಬ್ರು, ನಮ್ಮನ್ ಬಿಟ್ಟು ವಿಡಿಯೋ ಮಾಡಾಕ.
ಜೋರಾದ್ರಿ ಈ ವಿಡಿಯೋ ಮಾಡ್ರಿ, ಆ ವಿಡಿಯೋ ಮಾಡ್ರಿ, ನಮ್ಮ ಅವ್ರು ಸಪೋರ್ಟ್ ಮಾಡ್ತಾರ.
ಫುಲ್
ಅವ್ರ ಸಪೋರ್ಟ್ ನಿಮ್ ಸಪೋರ್ಟ್ ಎಲ್ಲ ಯಾವತ್ತು ನಮ್ಮ ಮೇಲೆ ಹಿಂಗ ಇರ್ಲಿ. ಅವ್ರದಂಗೆ ಇದ್ದಾರತೆ ನಿಮ್ದಿರ್ಲಿ.
ಮಸ್ತ್ ಮಸ್ತ್ ಇವರು ಸಪೋರ್ಟ್ ಮಾಡತ್ತಾರ ಎಲ್ಲಾ. ಮೊನ್ನೆ ಒಬ್ರ ಅಕ್ಕ ಕಮೆಂಟ್ ಹಾಕ್ಯಾರ, ಆ, ಮನಿ ಕ್ಲೀನ್ ಮಾಡಾಕ ಬೇಜಾರ ಆಗತ್ತಿತ್ತು ಶಾರು, ನಿಮ್ಮ ವಿಡಿಯೋ ನೋಡ್ಕೊಂತ ಕ್ಲೀನ್ ಮಾಡಿವಿ ಖುಷಿ ಆಗ್ಬಿಡ್ತಂತ. ಹಂಗ ಎಲ್ಲಾರು ಸಪೋರ್ಟ್. ಈಗ ಲೈಟ್ ಬಿತ್ತು.
ಇರ್ಲಿಲ್ಲ, ನಾನು ಜಾಯಿಂಟ್ ಮಾಡ್ತೀನಿ ನಾನು. ಬಾಕಿ ನೀವು ಯಾವ ರೀತಿ ಡೆಕೋರೇಷನ್ ಮಾಡಿದಿರಿ ಏನೇನಂತೆಲ್ಲ ನಮಗೆ ಕಮೆಂಟ್ ಮಾಡ್ರಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ಪೂಜೆ ಮಾಡಿ ಮುಗಿಸೋ ಮಟ್ಟ ಹೇಳೋರ, ನೀವು ಕೇಳ್ಕೊತಿರ್ಬೇಕು.
ಹೇಳೋರ ನೀವ್ ಹಂಗೆ ಎಷ್ಟ್ ಸಲ ಇದೆ ಹೇಳ್ತಾರ ಇವ್ರು, ಅದ್ ಬ್ಯಾಸರ ಬರ್ಬೇಕ್ ನಿಮಗ.
ಬಾಕಿ ವಿಡಿಯೋ ಮುಗಿಸಾದವ್ರಿ, ಮುಂದಿನ ವಿಡಿಯೋದಾಗ ಸಿಗೋಣ್ರಿ.
ಅಲ್ಲಿವರೆಗೂ ಬಾಯ್ ಬಾಯ್ ರೀ, ನಮಸ್ಕಾರ ರೀ, ಧನ್ಯವಾದಗಳು ರೀ.